ನನಗೆ ನ್ಯಾಯ ನೀಡದ ಜಿಲ್ಲಾಡಳಿತ ಧೋರಣೆ ಖಂಡಿಸಿ ಜಾತಿ ಸಮೀಕ್ಷೆ ಬಾಯ್ಕಾಟ್. ಚಿಂತಾಮಣಿ ನಗರದಲ್ಲಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಹೇಳಿಕೆ. ಸೇನೆಯಲ್ಲಿ ಸೇವೆ ಸಲ್ಲಿಸುವಾಗ ಕಾಲಿಗೆ ಗುಂಡು ತಗುಲಿದ್ದು, ಇದರಿಂದ ಅಂಗವಿಕಲನಾಗಿದ್ದರಿಂದ ನನ್ನನ್ನು ಸೇನೆಯಿಂದ ನಿವೃತ್ತಗೊಳಿಸಿ ನನ್ನ ಕುಟುಂಬದ ಪೋಷಣೆಗೆ 5 ಎಕರೆ ಜಮೀನು ಮಂಜೂರು ಮಾಡುವಂತೆ ಸಂಬಂಧಪಟ್ಟಂತಹ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತಕ್ಕೆ ಸೂಚಿಸಿ ಆದೇಶಿಸಿದ್ದರೂ ಕಳೆದ 28 ವರ್ಷಗಳಿಂದ ನನಗೆ ಭೂಮಿ ಮಂಜೂರು ಮಾಡದೆ ನಿರ್ಲಕ್ಷ್ಯ ತೋರಿದ ಕ್ರಮಕ್ಕೆ ನೊಂದು ನಾನು ಕಚೇರಿಗಳಿಗೆ ಅಲೆದು ಅಲೆದು ಸಾಕಾಗಿ ಹೋಗಿದ್ದು, ಈ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಧೋರಣೆಯಿಂದ ಬೇಸತ್ತು ರಾಜ್ಯ ಸರ್ಕಾರ ನಡೆಸುತ್ತಿರುವ ಈ ಜಾತಿ ಸಮೀಕ್ಷೆಗೆ ಸ್ಪಂದಿಸುವುದಿಲ್ಲ ಎಂದು ಹೇಳುತ್ತಾ ಈ ಸಮೀಕ್ಷೆಯನ್ನ ಬಾಯ್ಕಟ್ ಮಾಡುತ್ತಿರುವುದಾಗಿ ಮಾಜಿ ಯೋಧ ರಾಯಪಲ್ಲಿ ಶಿವಾನಂದ ರೆಡ್ಡಿ ತಾನು ನೀಡಿರುವ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ವರದಿ CS Ravi, news bureau, Prajapower TV, Chikkaballapur.
ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಈ ಮೂಲಕ ತಿಳಿಸೋದಂದ್ರೆ, ಈಗ ಸಮೀಕ್ಷೆ ಸರ್ಕಾರದ ಕಡೆಯಿಂದ ಸಮೀಕ್ಷೆ ಅಂತ ಮಾಡ್ತಿದ್ದಾರೆ. ಆ ಸಮೀಕ್ಷೆಗೆ ನಾನು ಬಾಯ್ಕಾಟ್ ಮಾಡ್ತಾ ಇದ್ದೀನಿ. ಬಾಯ್ಕಾಟ್ ಮಾಡೋಕ್ ಕಾರಣ ಏನು ಅಂದರೆ, ನಾನು ಕಾರ್ಗಿಲ್ ಸಮಯದ ಅಂಗವಿಕಲ ಮಾಜಿ ಯೋಧ. ನಮ್ಮ ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಇದುವರೆಗೂ ನನಗೆ ಒಬ್ಬ ಯೋಧ ಎಂದು ಪರಿಗಣಿಸಲೇ ಇಲ್ಲ. ಯಾವ ಸರ್ಕಾರಿ ಆದೇಶಕ್ಕೂ ಬೆಲೆ ಇಲ್ಲ, ನ್ಯಾಯಾಲಯ ಆದೇಶಕ್ಕೂ ಬೆಲೆ ಇಲ್ಲ, ಮುಖ್ಯಮಂತ್ರಿಗಳ ಒಂದು ಪತ್ರಕ್ಕೂ ಬೆಲೆ ಇಲ್ಲ, ರಾಜ್ಯಪಾಲರ ಪತ್ರಕ್ಕೂ ಬೆಲೆ ಇಲ್ಲ, ಪ್ರಧಾನಮಂತ್ರಿಗಳ ಪತ್ರಕ್ಕೂ ಬೆಲೆ ಇಲ್ಲ. ಕೊನೆಗೆ ಲೋಕಾಯುಕ್ತರು ಟ್ರಾಪ್ ಮಾಡಿದ್ರು ಇವ್ರಿಗೆ ಲೆಕ್ಕ ಇಲ್ಲ, ಅವರ ಆದೇಶ ಮಾಡಿದ್ರು ಲೆಕ್ಕ ಇಲ್ಲ, ಗಡುವು ಕೊಟ್ಟರು ಲೆಕ್ಕ ಇಲ್ಲ. ಲೋಕಾಯುಕ್ತಕ್ಕೆ don't care. ಇಂಥ ಭ್ರಷ್ಟ ತಾಲೂಕು ಆಡಳಿತಕ್ಕೆ ನಾನು ಯಾಕೆ ಮರ್ಯಾದೆ ಕೊಡಬೇಕು? ಇಂಥ ಜಿಲ್ಲಾಡಳಿತದಲ್ಲಿ ನಾವು ಇದೀವಾ ಎಂದು ನಮಗೆ ನಾಚಿಕೆ ಆಗುತ್ತೆ. ಈ ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ನಾನು ಬಾಯ್ಕಾಟ್ ಮುಖಾಂತರ ಪ್ರತಿಭಟಿಸ್ತಾ ಇದ್ದೀನಿ.